ಡಿ ಕೆ ಶಿವಕುಮಾರ್ ಯಾರ್ರಿ? ಅವ್ರೇನು ಮೈಸೂರು ಮಹಾರಾಜ ಮನ್ತಂದವ್ರ? ಚಾಮುಂಡಿ ಇದು ಬೆಟ್ಟ ಹಿಂದೂಗಳದಲ್ಲ ಅಂದ್ರೆ ಎಲ್ಲ ಮಸೀದಿಗಳು ವಕಫ್ ಆಸ್ತಿನೂ ಕರ್ ಸರ್ಕಾರದ್ದೇ. ಏನು ಇವತ್ತು ನಿರ್ಣಯ ತಗೋತಾ ಇದ್ದಾರೆ, ಅವ್ರ ನಾಶ ಖಚಿತ, ಮುಗೀತವ್ರ ಅಂತ್ಯ ಆಗೋದು ಪ್ರಾರಂಭ ಆಗಿದೆ ಇವತ್ತು.
ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಚಾಮುಂಡಿ ಬೆಟ್ಟ ಹಿಂದೂಗಳದ್ದೇ ಅಲ್ಲ ಅಂತ. ಸೊ ನೀವು ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀರಾ, ಹಿಂದೂಗಳಲ್ಲದ ಜಾಗಕ್ಕೆ ನೀವು ಯಾಕೆ ಬಂದಿದ್ದೀರಾ ಅಂತ?
ಯಾರು ಡಿ ಕೆ ಶಿವಕುಮಾರ್ ಯಾರ್ರಿ? ಅವ್ರೇನು ಮೈಸೂರು ಮಹಾರಾಜ ಮನ್ತಂದವ್ರ? ಇದು ಚಾಮುಂಡಿ ಬೆಟ್ಟ ಹಿಂದೂಗಳ ಸನಾತನ ಧರ್ಮದ ಪವಿತ್ರ ಭೂಮಿ. ಇಲ್ಲಿ ಹಿಂದೂಗಳು ಅಷ್ಟೇ ಬರ್ತಾರೆ ಇಲ್ಲಿ ದರ್ಶನಕ್ಕೆ, ಮುಸಲ್ಮಾನರು ಬರ್ತಾರಾ?
ದಸರಾನು ಹಿಂದೂಗಳದ್ದಲ್ಲ ಅಂತ ಹೇಳಿ,
ಹಾಗಾದರೆ ಚ ಚಾಮುಂಡಿ ಇದು ಬೆಟ್ಟ ಹಿಂದೂಗಳದಲ್ಲ ಅಂದ್ರೆ ಎಲ್ಲ ಮಸೀದಿಗಳು ವಕಫ್ ಆಸ್ತಿನೂ ಕರ್ ಸರ್ಕಾರದ್ದೇ. ಅದು ಚಾಲೆಂಜ್ ಮಾಡ್ತೀನಿ ನಾನು ಡಿ ಕೆ ಶಿವಕುಮಾರ್ಗೆ. ಹೇಳ್ತೀರಾ ಎಲ್ಲ ವಕಫ್ ಆಸ್ತಿ ನಿಮ್ದಲ್ಲ, ಅದು ಸರ್ಕಾರದ, ಕರ್ನಾಟಕ ಭಾರತ ಸರ್ಕಾರದ ಹೇಳೋ ತಾಕತ್ತಿದೆಯಾ? ಸುಮ್ಮನೆ ಮುಸ್ಲಿಮರು ತುಷ್ಟೀಕರಣ ಮಾಡಲಿಕ್ಕೆ ಚಾಮುಂಡಿ ತಾಯಿಯ ಒಂದು ದೇವಸ್ಥಾನಕ್ಕೆ ಅದರ ಒಂದು ದಸರಾ ಮೆರವಣಿಗೆಗೆ ಏನು ಇವತ್ತು ನಿರ್ಣಯ ತಗೋತಾ ಇದ್ದಾರೆ, ಅವ್ರ ನಾಶ ಖಚಿತ, ಮುಗೀತವ್ರ ಅಂತ್ಯ ಆಗೋದು ಪ್ರಾರಂಭ ಆಗಿದೆ. ಚಾಮುಂಡಿ ತಾಯಿ ದರ್ಶನ ಏನು ಇದರಲ್ಲಿ ಒಬ್ಬ ಹಿಂದೂಯೇತರ ಒಬ್ಬ ಮಹಿಳೆಯನ್ನು ಇವತ್ತು ಯಾರೂ ಇದೇ ರಾಜ್ಯದ ಧ್ವಜದ ಬಗ್ಗೆ, ಭುವನೇಶ್ವರಿ ಬಗ್ಗೆ ಅವಮಾನಕಾರಿಯಾಗಿ ಮಾತಾಡಿದಂಥ ಒಬ್ಬ ಹೆಣ್ಮಗಳನ್ನ ಇವತ್ತು ಚಾಮುಂಡಿ ತಾಯಿಯ ಇದಕ್ಕೆ ಪೂಜೆಗೆ ಅವ್ರನ್ನ ಆಹ್ವಾನ ಮಾಡ್ತಾರಂದರೆ ಈ ಸರ್ಕಾರದ ಅಂತ್ಯ ಪ್ರಾರಂಭ ಆಗಿದೆ.
ದಸರಾ ಹಿಂದೂಗಳದ್ದೇ ಅಲ್ಲ ಅಂತ ಹೇಳಿದ್ದಾರೆ ಸರ್, ಅದೊಂದು ಜಾತ್ರೆ, ನಾಡ ಹಬ್ಬ ಅಂತ.
ನಾಡ ಹಬ್ಬ ಹಿಂದೂಗಳು ಹಿಂದೂಗಳದೇ ನಾಡ ಹಬ್ಬ, ಅವ್ರದ್ದೆಲ್ಲಿದೆ?